ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುವರ್ಣಾದೇವಿ ಪಾಟೀಲ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಯಲ್ಲಿ ಯಾವ ಅಡಿಗೆ ಮಾಡ್ತಾ ಇದ್ದೀರಾ?
ನಾನು ಈ ದಿನ ಖಾನಾವಳಿಯಲ್ಲಿ ಆರೋಗ್ಯಪೂರ್ಣವಾದಂತಹ ಖರ್ಜೂರದ ಹಲ್ವಾ ಮಾಡ್ತಾಯಿದ್ದೀನಿ.
ಹೌದಾ, ಖರ್ಜೂರದ ಹಲ್ವಾ.
ಹಲ್ವಾ
ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಅದಕ್ಕೆ ಖರ್ಜೂರ, ತುಪ್ಪ, ಹಾಲು, ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ.
ಓಕೆ, ಇಷ್ಟೇ ಇರೋದು.
ಇಷ್ಟ ಡ್ರೆಸ್ ಆಯಿತು.
ಓಕೆ, ಇದು ಯಾವ ಕಡೆದು? ನಿಮ್ಮ ಊರ್ ಕಡೆದಾ, ರಾಣೆಬೆನ್ನೂರ?
ಹಾಂ, ರಾಣೆಬೆನ್ನೂರು, ಬಿಜಾಪುರ ಎಲ್ಲ ಉತ್ತರ ಕರ್ನಾ ಉತ್ತರ ಕರ್ನಾಟಕದ ಶೈಲಿಯ.
ಹಾ ಹಾ, ಉತ್ತರ ಕರ್ನಾಟಕ ಶೈಲಿಯ ಖರ್ಜೂರದ ಹಲ್ವಾ.
ಹಾಂ, ಹುಬ್ಳಿ, ಧಾರವಾಡ ಎಲ್ಲ ಮಾಡ್ತಾರೆ.
ಓ ಮಾಡ್ತಾರೆ. ಓಕೆ ಓಕೆ.
ಖರ್ಜೂರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಮಕ್ಕಳಿಗೆಲ್ಲ ಬರೀ ಖರ್ಜೂರ ಕೊಟ್ಟರೆ ತಿನ್ನಲ್ವಲ್ಲ, ಈ ಥರ ಹಲ್ವಾ ಅಂದರೆ ಖುಷಿಯಿಂದ ತಿಂತಾರೆ ಅಂತ ಈ ಥರ ಮಾಡಿ.
ಹ್ಮ್ ಹ್ಮ್ ಹೌದು ಹೌದೌದು. ಹಲ್ವಾ ಅಂದ್ರೆ ತಿಂತಾರೆ. ಹೌದು, ಇದು ತುಂಬಾ ಏನದು ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ, ಐರನ್ ರಿಚ್ ಅಂತ ಹೇಳ್ತಾರೆ.
ಹ್ಞೂ ಹಾಂ, ಜಾಸ್ತಿ ಇರುತ್ತೆ, ತುಪ್ಪ ಇರುತ್ತೆ, ದ್ರಾಕ್ಷಿ ಗೋಡಂಬಿ ಇರುತ್ತೆ, ಹಾಲಿರುತ್ತೆ, ಆರೋಗ್ಯ ಒಳ್ಳೆಯದು ಒಳ್ಳೆಯದು.
ಹೌದೌದು ಹೌದು, ಹೆಣ್ಮಕ್ಳಿಗೆ ಮಕ್ಕಳಿಗೆ ಎಲ್ರಿಗೂ ಆರೋಗ್ಯಕ್ಕೆ ಒಳ್ಳೇದು ಖರ್ಜೂರ. ಸರಿ, ಶುರು ಮಾಡೋಣ ಅಲ್ಲ?
ಹ್ಞೂ ಆಯ್ತಾಯ್ತು, ಮಾಡೋಣ.
ಏನ್ ಬೇಕು ಫಸ್ಟ್, ಏನ್ ಮಾಡ್ಕೊಳ್ಳೋದಮ್ಮ?
ಇವಾಗ ಅದನ್ನು ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಳ್ಳೋಣ. ಹಲ್ವಾ ಅಂದರೆ ಸ್ವಲ್ಪ ಮೆತ್ತಗಿರ್ಬೇಕಲ್ಲ, ಅದಕ್ಕೆ ತೆಗೆದ್ಬಿಟ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀವಿ, ತೊಳೆದಿಟ್ಕೊಂಡಿದ್ದೀವಿ.
ಓಕೆ. ಹ್ಮ್ ಹ್ಮ್ ಇದನ್ನ ಈಗ ಅಮ್ಮ ಬೀಜ ಎಲ್ಲ ತೆಗೆದು ಅದನ್ನ ಬೆಡ್ಸಿಟ್ಟಿದ್ದೀರಾ? ಓಕೆ.
ಈಗ ಅದನ್ನ ಕುಕ್ಕರಲ್ಲಿ ಸ್ವಲ್ಪ ಹಾಲು ಹಾಕಿಬಿಟ್ಟು ಸ್ವಲ್ಪ ಬೇಯಿಸ್ಕೊ ಹಾಂ
ಹ್ಮ್ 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 ಹಾಲಿನಲ್ಲೇ ಬೇಯಿಸೋದಾ? ಓಕೆ, ಒಲೆ ಹಚ್ಕೋತೀರಾ?
ಹಚ್ಕೊಂಡ್ಬಿಡೋಣ.
ಹ್ಮ್ ಹ್ಮ್ ಒಂದು ಕಪ್ಪು. ಎಷ್ಟು ಖರ್ಜೂರ ಎಷ್ಟು ತಗೊಂಡಿದ್ದೀರಾ? ಇದು ಒಂದು ಕಾಲ್ ಕಾಲ್ ಕೆ ಜಿ ಖರ್ಜೂರ ಇದೆ.
ಇದು ಕಾಲು ಕೆ ಜಿ ಇದೆ, ಕಾಲು ಕೆ ಜಿ ಖರ್ಜೂರ ಇದೆ. ಅರ್ಧ ಕಪ್ ಹಾಲು ಹಾಕೋಣ ಸಾಕು, ಅದು ಬೇಯೋ ಮಟ್ಟಿಗೆ ಅಷ್ಟೇ.
ಓಕೆ, ಸಾಕು. ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು.
ತೀರಾ ಇದು ಆದ್ಬಿಟ್ರೆ ತೆಳ್ಳಗಾದರೆ ಚೆನ್ನಾಗಿರಲ್ಲ ಹಲ್ವಾ ಅಲ್ವಾ?
ಹಾಂ ಹಾಂ
ಅದಕ್ಕೆ ಕೊಡಿ ಖರ್ಜೂರ ಕೊಡಿ.
ಹೌದೌದೌದು, ಖರ್ಜೂರ. ಓಕೆ, ಸೊ ಕಾಲು ಕೆ ಜಿ ಖರ್ಜೂರ ಸ್ಪೂನ್ ಕೊಡ್ತೀನಿ. ಸೊ ಖರ್ಜೂರ ಅಲ್ಲಿ ಭಾಳ ಉಪಯೋಗಿಸ್ತಾರೇನೋ ಅಲ್ವಾ ಉತ್ತರ ಕರ್ನಾಟಕದಲ್ಲೆಲ್ಲ?
ಕಾಲು ಹೌದು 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 ಹೌದು. ಇದು ತುಂಬ ಪೌಷ್ಟಿಕ ಆಹಾರ ಅಂತ ಹಲ್ವಾ ಮಾಡಿಬಿಟ್ರೆ ವಯಸ್ಸಾದವ್ರು ಕೂಡ ತಿನ್ಬೋದಲ್ಲ ಸತ್ಯಶ್ರೀ ಅವರೇ.
ಹ್ಮ್ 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 ಹೌದೌದು ಹೌದು. ಈಗ ಹಲ್ಲಿಲ್ಲ, ಇದೊಂದು ಸ್ವಲ್ಪ ಗಟ್ಟಿ ಇರುತ್ತೆ, ಆದ್ರೆ ಹಲ್ವಾ ಮಾಡಿದ್ರೆ ಮೆತ್ತಗಿರುತ್ತೆ, ತಿನ್ಬೋದು ಅಂತ.
ಹೀಗಾಗಿ ಹಾಂ ಹಾಂ ಮೆತ್ತಗೆ ಹಾಂ ಮೆತ್ತಗೆ ಇರುತ್ತೆ ಅಂತ.
ಹ್ಮ್ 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 ಹ್ಮ್
ಇದಕ್ಕೆ ಸ್ವಲ್ಪ ಹಾಲು ಹಾಕೋಣ, ಒಂದು ಅರ್ಧ ಕಪ್ ಹಾಲಾದರೆ ಸಾಕ.
ಓಕೆ, ಬೇಯಿಸುವಷ್ಟು ನೋಡಿಕೊಂಡು ಅದು ಮುಳುಗುವಷ್ಟು.
ಹ್ಞೂ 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 ಮುಳುಗುವಷ್ಟು ಹಾಲು ಹಾಕೋ, ಮುಳುಗುವಷ್ಟು ಅಂತಲ್ಲ, ಸ್ವಲ್ಪ ಅದು ಬೇರೆ.
ಹೌದು. ಹ್ಮ್ ಹ್ಮ್ ಓಕೆ, ಸಾಕಾಗತ್ತಾ?
ಹ್ಞೂ ಸಾಕು.
ಬೇಕಾ ಸ್ಪೂನ್ ಬೇಕಾ?
ಇದು ಕೊಡಿ, ಮುಚ್ಚಳ ಕೊಟ್ಬಿಡಿ.
ಸ್ವಲ್ಪ ಬೇಕಾದರೆ ಕಲಸಿ ಒಂದ್ಸತಿ ಬೇಯಕ್ಕಿಡುವಂಥದ್ದು. ಮತ್ತೆ ಖರ್ಜೂರದ್ದು ಇನ್ನೇನು ಮಾಡ್ತೀರಾ ಅಂದ್ರೆ ಹಲ್ವಾ, ಹೋಳಿಗೆ ಎಲ್ಲ ಮಾಡ್ತಾರಲ್ವಾ ಖರ್ಜೂರದ್ದು?
ಖರ್ಜೂರದ ಹೋಳಿಗೆ ಮಾಡ್ತೀವಿ, ಮತ್ತು ಈ ಥರ ಹಲ್ವಾ ಮಾಡ್ತೀವಿ.
ಹ್ಮ್ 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 ಅಲ್ಲ, ಸ್ವಲ್ಪ ಕಷ್ಟ ಮಾಡೋದಕ್ಕೆ ಅಂತ.
ಸ್ವಲ್ಪ ಹೋಳಿಗೆ ಅಂದರೆ ಎಲ್ಲ ಕೈ ಹಿಡಿತಲ್ಲ, ಮೈದಾ ಹಿಟ್ಟು ಕಲಸು ಈ ಥರ ಎಲ್ಲ ಆಗುತ್ತೆ. ಹಾಂ ಆಗುತ್ತೆ. ಅದಕ್ಕೆ
ಇದು ಸ್ವಲ್ಪ ಈಸಿನಾ ಹೋಳಿಗೆಗಿಂತ?
ಇದು ಸ್ವಲ್ಪ ಆಯಿತು ಬೇಗ ಇದು ಬೇಯಿಸ್ಬಿಟ್ರೆ ಎಲ್ಲ ಮಿಕ್ಸ್ ಅದು ದಿಢೀರಂತ ಆಗುತ್ತೆ.
ಹ್ಮ್ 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 ಆಗತ್ತೆ ಅಂತ.
ಯಾರಾದರೂ ನೆಂಟರಾದರೂ ಬಂದಿರ್ಬೋದು, ಏನೋ ನಾವು ಬೇಗ ಅಡುಗೆ ಮಾಡಬೇಕು ಅಂದರೆ ಬೇಗ ಆಗಿಬಿಡುತ್ತೆ.
ಹ್ಮ್ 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 ಬೇಗ ಆಗತ್ತೆ. ಇದು ಇವಾಗ ಎಷ್ಟು ವಿಸಿಲ್ ಬರಬೇಕು?
ವಿಶಿಲ್ ಅಂತ ಏನಿಲ್ಲ, ಒಂದು ಐದು ನಿಮಿಷ ಬೆಂದ್ಬಿಟ್ರೆ ಅದು ಖರ್ಜೂರ ಮೊದಲೇ ಮೆತ್ತಗಿರುತ್ತೆ, ಅದು ಮ್ಯಾಶ್ ಮಾಡಿದರೆ ಹಲ್ವಾ ಥರ ಮೆತ್ತಗಿರಲಿ ಅಂತ ಮಾಡೋದಷ್ಟೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಓಕೆ ಓಕೆ, ಸರಿ.
ಹೊರಗಡೆನೇ ಬೇಯಿಸ್ಕೋಬೋದು, ನಾವೀಗ ಬೇಗ ಆಗುತ್ತಲ್ಲ ಅದು ಹೀಟಿಗೆ ಅಂತ ಇದು ಮಾಡೋದಷ್ಟೆ.
ಹಾಂ ಹಾಂ, ಆದರೆ ಕುಕ್ಕರಲ್ಲಾದರೆ ಬೇಗ ಮೆತ್ತಗೆ ಬೇಯುತ್ತೆ ಅಂತ. ಹ್ಮ್ ಹ್ಮ್ ಓಕೆ ಓಕೆ, ಸರಿ.
ಹ್ಞೂ ಹ್ಞೂ
ಸ್ವಲ್ಪ ಕಾಯೋಣ ಹಾಗಾದರೆ, ಬೇಯಲಿ.
ಹಾಂ,
ಸ್ವಲ್ಪ ಹೊತ್ತು ಕಾದಿದ್ದೀವಿ, ನೋಡ್ತೀರಾ ಬೆಂದಿದ್ಯಾ ಅಂತ? ಹ್ಮ್ ಹ್ಮ್ ಹೌದೌದು.
ಹಾಂ, ಒಂದು ವಿಷಯ ಆಯ್ತಲ್ಲ ಸತ್ಯಶ್ರೀ ಅವರೇ, ಇವಾಗ ನಾವು ಬೆಂದಿದೆ.
ಓಕೆ. ಹ್ಮ್
ಹಾಂ, ಬೆಂದಿದೆ.
ಆಗಿದೆ ಅಲ್ಲ?
ಇವಾಗ ಇದು ತಗೊಳ್ಳಿ, ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ.
ಓಕೆ. ಹೌದಾ? ಓಕೆ, ಚೆನ್ನಾಗಿ ಬೆಂದಿದೆಯಾ?
ಚೆನ್ನಾಗಿ ಬೆಂದಿದೆ, ಸಾಕು ಬೆಂದು.
ಓಕೆ. ಬೆಂದಿರೋದನ್ನ ಚೆನ್ನಾಗಿ ಇದೇನು ಮಿಕ್ಸಿಗೆಲ್ಲ ಹಾಕೋದು ಬೇಡವಾ?
ಬೇಡ ಅನಿಸುತ್ತೆ, ಬೆಂದ್ಬಿಟ್ಟಿರುತ್ತಲ್ಲ ಮೆತ್ತಿಗೆ.
ಹ್ಮ್ ಹ್ಮ್ ಓಕೆ, ಮೆತ್ತಗಾಗಿರೋದ್ರಿಂದ ಹಾಗೇನೆ ಮಾಡೋದು.
ಹಾಂ ಹಾಂ, ಹಾಗೆ ಮಾಡ್ಕೊಳ್ಳೋಣ.
ಓಕೆ ಓಕೆ. ಹ್ಮ್ ಮತ್ತೆ ಬೇರೆ ಇನ್ನೇನು ಹಲ್ವಾಗಳೆಲ್ಲ ಮಾಡ್ತೀರಾ ಮನೇಲಿ?
ನಾವು ರಾಗಿ ಹಲ್ವ ಮಾಡ್ತೀವಿ, ಆಮೇಲೆ ಗೋಧಿ ಹಲ್ವ ಮಾಡ್ತೀವಿ, ಅಕ್ಕಿದ ಹಲ್ವ ಮಾಡ್ತೀವಿ.
ಹ್ಮ್ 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 ಓ, ಅಕ್ಕಿದು.
ಬೆಳ್ಳಿಗೆ ಸಕ್ಕರೆ ಹಾಕಿ ಮಾಡೋದು, ಇದೆಲ್ಲ ಬೆಲ್ಲ ಹಾಕಿ ಮಾಡೋದು.
ಹಾ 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 ಹಾ.
ಹಲ್ವಾಗಳಲ್ಲಿ ತುಂಬ ವೆರೈಟೀಸ್ ಇದೆ, ಅದು ನಾವು ಆವಾಗ ಆವಾಗ ಮಾಡ್ತೀವಿ.
ತುಂಬಾ ವೆರೈಟೀಸ್ ಇದೆ. ಹ್ಮ್ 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 ಏನೋ ಒಂದು ಏನಾದ್ರೂ ಕಾರ್ಯಕ್ರಮ ಆದಾಗ ನೀವು ಬ- ಬಹಳ ಏನದು ಬ್ಯುಸಿ ಇದ್ದೀರಾ.
ಹಾಂ, ಗಜ್ಜರಿ ಹಲ್ವ, ಕ್ಯಾರೆಟ್ ಹಲ್ವ ಅಂತೀವಲ್ಲ, ಅದು ಮಾಡ್ತೀವಿ.
ಹ್ಮ್ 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 Okay okay.
ಹ್ಞೂ, ಈ ಥರ ನಾನಾ ಥರ ವೆರೈಟೀಸ್ ನಮ್ಮಲ್ಲಿ ಅಡುಗೆದು ವೆರೈಟೀಸ್ ತುಂಬ ಜಾಸ್ತಿ.
ಹ್ಮ್ ಓಕೆ ಓಕೆ. ವೆರೈಟೀಸ್ ತುಂಬಾ ಇರುತ್ತೆ. ಹೌದೌದು.
ಖಾರದಲ್ಲಿ ಹಾಗೆ ಇರುತ್ತೆ, ಸ್ವೀಟಲ್ಲಿ ಹಾಗೆ ಇರುತ್ತೆ.
ಹ್ಮ್ ಮತ್ತೆ ಅದು ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಬಹಳಷ್ಟು ಈ ತರಕಾರಿಗಳನ್ನ ಇವಾಗ ಡೇಟ್ಸ್ ಅದನ್ನ ಲಕ್ಷ್ಯ ತಗೊಂತಾರ ಅಲ್ವಾ?
ಹೌದು, ಅದನ್ನು ಭಾಳ ಲಕ್ಷ್ಯ ತಗೋತಾರೆ ಆ ಕಡೆ ಜನ ಆರೋಗ್ಯದ್ದು.
ಹ್ಮ್ ಹ್ಮ್
ಈ ಕಡೆಗೆಲ್ಲ ಬರೀ ಎಣ್ಣೆದೆ ಎಣ್ಣೆದೆ ಅಂತೀವಲ್ಲ, ಅದು ನಮ್ಮ ಕಡೆ ಆ ಥರ ಅಲ್ಲ.
ಹೌದು ಹೌದು. ಹ್ಮ್ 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 ಹೌದು.
ಆರೋಗ್ಯನೂ ನೋಡ್ತಾರೆ, ರುಚಿನೂ ನೋಡ್ತಾರೆ, ಹೆಲ್ದಿ ಫುಡ್.
ಇವಾಗ ಇದು ಕೂಡ ನಾವ್ ಆಗ ಹೇಳ್ದಂಗೆ ಆರೋಗ್ಯಕ್ಕೆ ಒಳ್ಳೇದು.
ಹೌದು ಹೌದು, ಹೆಲ್ದಿ ಫುಡ್ ಇರುತ್ತೆ ಇರುತ್ತೆ.
ಒಳ್ಳೆ ಫೈಬರ್ ಅಂಶ ಇರುತ್ತೆ, ನಾರಿನಂಶ ಇದ್ರಲ್ಲಿ ತುಂಬಾ ಇರುತ್ತೆ, ಆರೋಗ್ಯಕ್ಕೆ ಬಹಳ ಒಳ್ಳೇದು ಇದನ್ನ ಮಾಡಿ.
ಆಮೇಲೆ ಮಕ್ಕಳಿಗೂ ಚೆನ್ನಾಗಿ, ವಯಸ್ಸಾದವ್ರಿಗೂ ಚೆನ್ನಾಗಿ, ಎಲ್ರಿಗೂ ಕೂಡ ಬಹಳ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಚೆನ್ನಾಗಾಯ್ತು.
ನೋಡಿ ಎಷ್ಟು ಚೆನ್ನಾಗಿ ಹೂರಣದ ಥರ.
ಹೌದು.
ಹೌದಾ?
ಹ್ಮ್ ಹೌದು ಹೌದು ಹೌದು.
ಹಲ್ವ ಅಂದಮೇಲೆ ಸ್ವಲ್ಪ ಗಟ್ಟಿ ಇರಬೇಕಲ್ಲ.
ಹ್ಮ್ ಆಲ್ರೆಡಿ ಒಂಥರ ಹಲ್ವಾ ತರನೇ ಕಾಣ್ತಾ ಇದೆ, ಆ ತರ ಆಗ್ಬಿಟ್ಟಿದೆ ಅಲ್ವಾ?
ಆಯ್ತಾಯ್ತು, ಹಾಂ ಆಗಿದೆ.
ಹ್ಮ್
ಇದಕ್ಕಿವಾಗ ಸಕ್ಕರೆ, ತುಪ್ಪ ಹಾಕಿಬಿಟ್ಟು ಒಂದು ಐದು ನಿಮಿಷ ಕುದಿಸು ಅದನ್ನ, ಎಲ್ಲ ಮಿಕ್ಸ್ ಆಗುತ್ತೆ.
ಹಾಕದಾ? ಹ್ಮ್ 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 ಓಕೆ ಓಕೆ.
ಆಮೇಲೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿಬಿಟ್ರೆ ಹಲ್ವಾ ರೆಡಿ.
ಹ್ಮ್ ಹ್ಮ್
ತುಂಬ ಟೇಸ್ಟಾಗಿರುತ್ತೆ.
ಹಾ, ಇಲ್ಲ ಖರ್ಜೂರ ನೀವ್ ಹೇಳ್ದಂಗೆ ಬರೇ ತಿನ್ನೋದಕ್ಕೆ ರುಚಿ ಅದು ಅಲ್ವಾ?
ಹಾಂ, ಹೌದು ಹೌದು ಹೌದು.
ಹಾಗೆ ಇದು ಇನ್ನೂ ಏನು ಹಾಲಲ್ಲೇ ಬೇಯಿಸಿದ್ರೆ ಇನ್ನೂ ರುಚಿ ಇನ್ನೂ ಅದ್ರ ದ್ವಿಗುಣ ಆಗ್ಬಿಡುತ್ತೆ ಅಂತ ಹೇಳ್ಬೋದು.
ಹಾಂ, ರುಚಿ ಬರುತ್ತೆ. ಒಂದು ಇದನ್ನು ಕೊಡಿ, ಒಂದು ಪ್ಯಾನ್ ಕೊಡಿ, ಹಾಂ, ಬಾಳೆ ಕೊಡಿ.
ಏನ್ ಬೇಕು? ಪ್ಯಾನಾ?
ಅದು ಅದರಲ್ಲಿ ಹಾಕಿಬಿಟ್ಟು, ಹಾಂ, ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಸಕ್ಕರೆ, ಇದು ಸ್ವಲ್ಪ ಸಕ್ಕರೆ ಹಾಕಿಬಿಡೋಣ.
ಹ್ಮ್ ಓಕೆ, ಇದಕ್ಕೆ ಇದಕ್ಕೆ ಹಾಕೊಂತೀರಾ? ಹ್ಮ್ ಸರಿ ಸರಿ. ಹ್ಮ್ ಇದಕ್ಕೆ ಹಾಕ್ತೀರಾ?
ಹಾಂ, ಹಾಕ್ಕೊಂಡ್ಬಿಡ್ತೀನಿ ಎಲ್ಲ.
ಒಲೆ ಮೇಲೆ ಇಡೋದು ಬೇಡ, ಫಸ್ಟ್ ಹಾಕೊಂಡ್ಬಿಡ್ತೀರಾ? ಸರಿ ಸರಿ, ಆಮೇಲೆ ಒಲೆ.
ಹಾಕಿಬಿಟ್ಟು ಒಲೆ ಮೇಲೆ ಇಡಿ. ಹಾಂ,
ಸಕ್ಕರೆ ಒಂದು ಎಷ್ಟು ಬೇಕಾಗುತ್ತೆ?
ಒಂದು ಕಪ್ಪು ಸಾಕು, ಅದು ಸ್ವೀಟ್ ಇರುತ್ತಲ್ಲ.
ಅದು ಬಹಳ ಸ್ವೀ ಸಿಹಿ ಇರುತ್ತೆ ಅದು.
ಹಾಂ ಹಾಂ ಹಾಂ, ಕಾಲು ಕೆ ಜಿಗೆ ಒಂದು ಕಪ್ಪು ಸಾಕು. ಹ್ಞೂ, ಒಂದು ಕಪ್ಪು ಸಕ್ಕರೆ ಹಾಕಿದ್ದೀನಿ.
ಹ್ಮ್ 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 ಒಂದು ಕಪ್ನಷ್ಟು ತಗೊಂಡಿದ್ದೀರಾ. ಒಂದು ಆಲ್ಮೋಸ್ಟ್ ಮುಕ್ಕಾಲು ಕಪ್ ಅಷ್ಟು ಆಯಿತು, ಆದರೆ ಸ್ವಲ್ಪ ಜಾಸ್ತಿನೇ ಬೇಕು.
ಹಾಂ ಹಾಂ, ಅದು ಏನೋ ಸ್ವಲ್ಪ ಹಾಲು ಉಳಿಸ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಹಾಕಿಬಿಡೋಣ.
ಅದನ್ನು ಹಾಕ್ತೀರಾ? ಹ್ಮ್ ಹ್ಮ್
ಅಂದರೆ ಬೇಗ ಸಕ್ಕರೆ ಕರಗುತ್ತೆ. ಈಗ ಅದು ಗಟ್ಟಿಯಾಗಿಬಿಟ್ಟಿರುತ್ತಲ್ಲ,
ಹೌದು ಹೌದು. ಮತ್ತೆ ಹಾಲು ಹಾಕಿದ್ರು ಅದು ಹಿಂಗೆ ಕ ಗಟ್ಟಿ ಆಗ್ಬಿಡುತ್ತೆ, ಏನು ತೊಂದರೆ ಇಲ್ಲ.
ಹಾಂ ಆಗುತ್ತೆ. ಹಾಂ, ಇವಾಗ ಸ್ವಲ್ಪ ಇದನ್ನು ಹಾಕಿಬಿಟ್ಟು ಕುದಿಯೋಕೆ ಇಡೋಣ, ಆಮೇಲೆ ತುಪ್ಪ ಹಾಕಿ ಇಡೋಣ.
ಹ್ಮ್ ಹ್ಮ್ ಓಕೆ, ಸರಿ ಸರಿ.
ಇವಾಗ ನಾನು ಒಲೆ ಹಚ್ತೀನಿ.
ಹ್ಮ್ ಹ್ಮ್ ಸರಿ. ಈ ಚಿಕ್ಕ ಸ್ಪೂನೇ ಕೊಡ್ಲಾ? ಇದು ಮ್ಯಾಶ್ ಮಾಡಿದಾಯ್ತಲ್ಲ, ಇದು ಹಾಕೋದಕ್ಕೆ.
ಹಾಂ, ಆಯಿತು, ಚಿಕ್ಕದೇ ಸಾಕು ಇವಾಗ.
ಹ್ಮ್ ಸಾಕಾಗತ್ತೆ. ಹ್ಮ್ ಹ್ಮ್
ಇದನ್ನು ಸ್ವಲ್ಪ ಇಟ್ಬಿಡ್ತೀನಿ.
ಹ್ಮ್ ಹ್ಮ್ ಮತ್ತೆ ಭಾಳ ಹ್ಮ್ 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 ಬೇಗ ಆಗತ್ತೆ.
ಸ್ವಲ್ಪ ನಮಗೆ ಸ್ವಲ್ಪ ತಲೆ ಓಡಿಸ್ಬೇಕಷ್ಟೇ. ಇದು ಸಕ್ಕರೆ ಒಂದು ಸ್ವಲ್ಪ ಕರಿಗಿಬಿಟ್ರೆ ಬೇಗ ಬೇಗ ಎಲ್ಲ ಅದು ಬೆರೆತ್ಕೊಂಡ್ಬಿಡುತ್ತೆಲ್ಲ.
ಅಡ್ಗೆ ಅನ್ನೋದು ಅದೇ ಒಂಥರ ಕಲೆ ಥರನೇ.
ಹಾಂ, ಕಲೆ ಥರ ಅದು.
ಒಂದು ಒಂದ್ಸತಿ ಒಂದು ಬೇಸಿಕ್ ಅಂದ್ರೆ ನಮ್ಗೆ ಗೊತ್ತಾಗ್ಬಿಟ್ರೆ ಅಡ್ಗೆ ತುಂಬಾ ಈಸಿ.
ಹಾಂ ಹಾಂ, ಹೌದು, ಈಸಿಯಾಗಿ ಹಾಂ ಅನಿಸುತ್ತೆ.
ಗೊತ್ ಅಂದ್ರೆ ಫಸ್ಟ್ ಫಸ್ಟಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅದು.
ಆಮೇಲೆ ಏನೇನೋ ಪ್ಲ್ಯಾನ್ ಇಡುತ್ತೆ ತಮಗೆ, ಹೊಸ ರುಚಿಗಳು ಆಗಲಿ, ಇದನ್ನ ಹಿಂಗೆ ಮಾಡಿದ್ರೆ ಹಿಂಗಾಗ್ಬೋದಲ್ಲ ಹಿಂಗಾಗ್ಬೋದಲ್ಲ ಅಂತೇಳಿ ಅದು ತುಂಬ ಚೆನ್ನಾಗಿರುತ್ತೆ.
ಏನು ಹಾ ಪ್ಲಾನ್ ತಲೆಯಲ್ಲಿ ಬಂದ್ಬಿಡುತ್ತೆ. ಹೌದೌದು. ಹ್ಮ್ ಹ್ಮ್ ಹೇಳಿ ಆಗತ್ತೆ. ಹ್ಮ್ ಹೌದೌದು.
ಹ್ಞೂ,
ಅದಕ್ಕೂ ಕೆ- ಎಷ್ಟೊಂದಕ್ಕೆ ಒಂದೊಂದು ಏನದು ವಿಜ್ಞಾನನೇ ಇದೆ. ಅಡ್ಗೆನೂ ಒಂದು ವಿಜ್ಞಾನ ತರನೇ, ಹೋಮ್ ಸೈನ್ಸ್ ಅಂದಂಗೆ.
ಇದೆ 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 ಹೌದು ಹೌದು ಹೌದು,
ಸೊ ಆ ಒಂದು ಬೇಸಿಕ್ ನಾಲೆಜ್ ಇದ್ಬಿಟ್ರೆ ಈಸಿ.
ಇದ್ಬಿಟ್ರೆ
ಇದ್ರಲ್ಲೇ ಯೂಸ್ ಮಾಡಿ, ನಾನ್ ಸ್ಟಿಕ್ ಅಲ್ವಾ, ಮೆಟಲಿನ ಬೇಡ, ಇದನ್ನ ತೆಗೆಯೋದು.
ಹೌದು
ಸೊ ಮತ್ತೆ ಅಡುಗೆ ಎಲ್ಲ ಬಹಳಷ್ಟು ಮಾಡ್ತೀರಾ ನೀವು, ನೀವು ಆಲ್ರೆಡಿ ಹೇಳಿದ್ದೀರಾ ಹಲ್ವಾದ್ದು ಎಲ್ಲ. ಮತ್ತೆ ಬೇರೆ ಬೇರೆ ಏನೇನೋ ಕಾರ್ಯಚಟುವಟಿಕೆ ಎಲ್ಲ ಇದೆ ನಿಮ್ದು.
ಹೌದೌದು. ನಮಗೆ
ಈಗ ಏನ್ ಮಾಡ್ತಾ ಇದ್ರಿ, ಏನ್ ಕಾರ್ಯಕ್ರಮಗಳೆಲ್ಲ ಆಗ್ತಾ ಇದೆ ನಿಮ್ಮೂರ್ ಕಡೆ?
ನಮ್ಮೂರ ಕಡೆ ನಾ ಹೇಳಿದ್ದೀವಲ್ಲ, ಈ ಅಡುಗೆ ಮಾಡೋದ್ರ ಜೊತೆಗೆ ಅನುಭವದ ಅಡುಗೆ ಕೂಡ ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಅನುಭವದ ಅಡಿಗೆ ಕೂಡ ಮಾಡ್ತೀರಾ?
ಹೌದು, ಒಂದರಲ್ಲೇ ಇದ್ದರೆ ಹೆಣ್ಣಲ್ಲ, ಆಲ್ರೌಂಡ್ ಇರಬೇಕು.
ಓಕೆ ಓಕೆ. ಹೌದೌದು, ಡೆಫಿನೆಟ್ ಆಗಿ ಅದು ಅಗತ್ಯನೇ.
ನಿಜ ತಾನೇ?
ಹ್ಮ್ ಹ್ಮ್ ಹೌದೌದು.
ಸಮಾಜಕ್ಕೂ ಒಂದು ಮಾದರಿ ಆಗಬೇಕು, ಮನೆಯಲ್ಲಿ ಮಾದರಿ ಆಗಬೇಕು, ಮಕ್ಕಳಿಗೂ ಮಾದರಿ ಆಗಬೇಕು.
ಎಲ್ಲಾ ಜವಾಬ್ದಾರಿ ಜೊತೆ ನಮ್ಗೆ ಒಂದು ಸಮಾಜಕ್ಕೂ ಕೂಡ ನಮ್ದು ಒಂದು ಜವಾಬ್ದಾರಿ ಇದೆ.
ನಮ್ಮದು ಹಾಂ ಹಾಂ ಹೌದು ಹೌದು, ಅದಕ್ಕೆ ನವಶಕ್ತಿ ಅಂತ ಕರೀತಾರೆ ನೋಡಿ.
ಹೌದು ಹೌದು, ಹಾಗೆ.
ಎಲ್ಲ ರೀತಿಯಲ್ಲಿ ಹೆಣ್ಮಕ್ಳು ಒಂಥರ ತಯಾರಾಗಿದ್ರೆ ಇದು ಬರಲ್ಲ, ಇದು ಇಲ್ಲಪ್ಪ ನಂಗೆ ಗೊತ್ತಿಲ್ಲ ಅಂದಿರಬಾರ್ದು.
ಹ್ಮ್ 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 ಹೌದೌದು.
ಹೆಣ್ಣು ಅಂದರೆ ಒಂದು ಭೂಮಿ, ಏನು ಹಾಕಿದರೆ ಹೆಂಗೆ ಬೆಳೆಯುತ್ತೆ ನೋಡಿ ಭೂಮಿ, ಹಾಗೆ ಭೂಮಿ ತಾಯಿ ಹೆಣ್ಣು ಹೋಲಿಸಿದಾರಲ್ಲ.
ಹೆಣ್ಣು ಸಮಾನತೆ ಅಂತ ಬ ಹ್ಮ್ ಭೂಮಿ ತಾಯಿ ತರ ತಾಳ್ಮೆ, ಜವಾಬ್ದಾರಿ.
ತಾಳ್ಮೆ ಬೇಕು, ಸಹನೆ ಬೇಕು, ವಿಕಾಸ ಆಗುವಂತಹ ಒಂದು ಶಕ್ತಿ ಬೇಕು, ಮನೋಭಾವ ಬೇಕು.
ಹ್ಮ್ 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 ಇಲ್ಲ, ಅದೇ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವ್ರು ಹೇಳಿದ್ರು ಅದಕ್ಕೆ ಎಲ್ಲ ಸಮಾನತೆ ಅಂತ, ಹೆಣ್ಣು ಗಂಡು.
ಹಾಂ, ಹೌದು ಹೌದು ಬೇಕು.
ಹಾಗಾಗಿ ಸಮಾನತೆಯಲ್ಲಿ ನಾವು ಮುಂದುವರೆದು ಹೋಗ್ಬೇಕು.
ಹ್ಞೂ ಹ್ಞೂ ಆಮೇಲೆ ಕ್ಷಮೆಯಲ್ಲಿ ಮೇನು ಸಮಾಧಾನ ಗುಣ ಅಂತಾರಲ್ಲ, ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ ನೋಡಿ ಶ್ಲೋಕದಲ್ಲಿ ಕೂಡ.
ಯಾವುದು ನಮ್ಮ ರೈಟ್ಸ್ ಏನಿದೆ ಅದನ್ನು. ಹ್ಮ್ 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 ಹೌದೌದು ಹೌದೌದು.
ಹಾಗೆ ಕ್ಷಮೆಯಲ್ಲೂ ಕ್ಷಮಿಸುವಂತಹ ಗುಣ ಕೂಡ ಬೇಕಾಗುತ್ತೆ.
ಗುಣ ಇರಬೇಕು.
ಹಾಂ, ತುಂಬ ರೀ ಅದ್ಭುತ.
ಎಷ್ಟೊಂದು ನೋಡಿ ಅಲ್ವಾ, ಎಷ್ಟು ಗುಣ.
ಅದು ತಿಳ್ಕೊಳ್ಬೇಕಷ್ಟೇ.
ಹೌದೌದು. ಹ್ಮ್ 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 ಹೌದು.
ತಿಳ್ಕೊಂಬಿಟ್ರೆ ಎಷ್ಟು ನಮ್ಮ ಜವಾಬ್ದಾರಿ ಇದೆಯಲ್ಲ, ನಮ್ಮ ಕರ್ತವ್ಯ ಎಷ್ಟಿದೆ ಅಲ್ಲ ಅಂತ ತಿಳ್ಕೊಂಬಿಟ್ಟು ಏನಾಗ್ಬಿಡ್ತದೆ ಅಂದರೆ ಅಲ್ಲಿ ಜಾಗೃತ ಆಗ್ತದೆ ಮನಸ್ಸು.
ಹ್ಮ್ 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 ಹೌದು ಹೌದು.
ಇವಾಗ ಸಕ್ಕರೆ ಕರಗಿದೆ, ಇದನ್ನು ಹಾಕಿಬಿಡ್ತೀನಿ.
ಹ್ಮ್ ಹ್ಮ್ Okay okay.
ನಮ್ಗೆ ಯಾವಾಗಲೂ ಸ್ವಲ್ಪ ಅಡುಗೆ ಮಾಡ್ಬೇಕಾದ್ರೆ ಬಸವ ಬಸವ ಅಂತಾನೆ ಮಾಡ್ತೆ ಅಂದರೆ ಅದು ಪ್ರಸಾದ ಆಗಿಬಿಡುತ್ತೆ ಸತ್ಯಶ್ರೀ ಅವರೇ.
ಹ್ಮ್ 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 ಅದ ಬಾಯಲ್ಲಿ ನುಡಿಯಲ್ಲಿ. ಹಾ ಹಾ ಹೌದು ಹೌದು. ಒಂಥರ ಬಸವಣ್ಣನವ್ರಿಗೆ ಅರ್ಪಣೆ ಮಾಡಿಕೊಂಡು ಮಾಡೋದ್ರಿಂದ ನೀವು ಹೇಳ್ದಾಗೆ.
ಹಾಂ, ಹೌದು, ಏನು ಮಾಡಿದರೂ ಬಸವ. ಹ್ಞೂ, ಕುಂತಲ್ಲಿ ನಿಂತಲ್ಲಿ ಉಡುವಲ್ಲಿ ತೊಡುವಲ್ಲಿ
ಹ್ಮ್ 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 ಹಾ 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 ಆ ಥರ ಒಂದು ಮನ್ಸಲ್ಲಿ ನಿಮ್ಮ ಜೀವನದಲ್ಲೂ ಅದನ್ನ ಅಳವಡಿಸ್ಕೊಂಡು ಬಾಯಲ್ಲೂ ಅದೇ ಬರ್ತಾ ಇದೆ ಅಂದ್ರೆ ಅದೊಂದು ಸಂಪೂರ್ಣವಾಗಿ ನೀವು ಅದಕ್ಕೆ ಅರ್ಪಿಸ್ಕೊಂಡು.
ಬಸವ ಅಂದರೆ ಹಾಂ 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 ಹೌದು ಹೌದು, ನಮಗೆ ಗೊತ್ತಿಲ್ಲದೇ ಬರುತ್ತೆ. ಕುಂತಲ್ಲಿ ನಿಂತಲ್ಲಿ ಮಲಗುವಾಗ ಬಸವ ಅಂದರೆ ಶಿವನೇ ಬಸವ, ಬಸವ ಶಿವನೇ ಅಂತ.
ಹ್ಮ್ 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 ಶಿವನೇ ಅಂತ ಒಂದು ಇದೆ ಅಂತ ಅನ್ಸತ್ತೆ ಅಲ್ವಾ?
ಹರರೂಪವೇ ಗುರುರೂಪ ವಯ ಅಪಾರ ಶಕ್ತಿ.
ಹ್ಮ್ ಹ್ಮ್ ಹ್ಮ್
ಬಸವ ಎಂಬ ಮೂರಕ್ಷರದಲ್ಲಿ ಅಪಾರ ಶಕ್ತಿ.
ಹ್ಮ್
ಪ್ರಣವಾರೂಢನು ಅಂತ ಹೇಳ್ತಾರೆ ಅಪ್ಪ ಬಸವಣ್ಣವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅ ಉ ಮ ಓಂಕಾರ ಅಂತ ಏನಿದೆ ಅಲ್ಲ, ಅದು ಬಸವಣ್ಣ, ಬ ಸ ವ ಅ ಉ ಮ, ಈ ಥರ ಅದ್ಭುತ ಶಕ್ತಿ.
ಹ್ಮ್ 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 ಓ ಹೋ ಹೋ ಆ ಥರ. ಹ್ಮ್, ಅದ್ಭುತ ಶಕ್ತಿ.
ಅದಿನ್ನು ಯಾರು ನಾವು ಅರ್ಥ ಮಾಡ್ಕೊತಾ ಇಲ್ಲ ಸತ್ಯ.
ಹಾ, ನೀವೇನೋ ನಿಮ್ಮ ಏನದು ನಿಮ್ಮ ಪ್ರಯತ್ನದಿಂದ ಎಷ್ಟೋ ಜನ ಎಷ್ಟೋ ಜನಕ್ಕೆ ಅದನ್ನ ಕಲಿಸ್ಕೊಟ್ಟಿದ್ದೀರಾ, ಅವರ ವಿಚಾರದನ್ನ ಏನೋ ಸಮಾಜಕ್ಕೆ ನೀವು ತಲುಪಿಸ್ತಾ ಇದ್ದೀರಾ.
ಅದ್ಭುತ. ಹಾಂ ಹಾಂ ಇದೆ ಇದೆ. ಹಾಂ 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 ಹಾಂ
ಇವಾಗ ನೀವು ಎಷ್ಟು ನಿಮ್ಮ ಈ ಸಂಸ್ಥೆಯಲ್ಲಿ ಅಂದ್ರೆ ಬಸವ ಸಮಿತಿ ಎಲ್ಲ ಹೋಗ್ತೀರಾ, ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅಂದ್ರೆ ಹೆಂಗಸರೆಲ್ಲ ಬರ್ತಾರೆ ಈ ತರ?
ಹಾಂ ನಮ್ಮಲ್ಲಿ ಸ್ವಲ್ಪ ರೆಗ್ಯುಲರ್ ಆಗಿ ಇದು ಮಾಡುವಂಥವ್ರು ಒಂದು ಮೂವತ್ತು ನಲ್ವತ್ತು ಜನ ಅಂತೂ ಇದ್ದಾರೆ, ಬರ್ತಾರೆ.
ಹ್ಮ್ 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 ದೊಡ್ಡದ್ ಬೇಕಾ ಇದೀಗ ಸೌಟು?
ಹಾಂ, ಸ್ವಲ್ಪ ಗೂರಾಡೋಕ್ಕೆ ಆ ದೊಡ್ಡದು ಕೊಟ್ಬಿಡಿ.
ಯಾಕಂದ್ರೆ ಬಿಸಿ ಅಲ್ವಾ, ಆ ಕಡೆ ಅದು ಇಟ್ಕೊಂಬಿಡಿ ಸೌಟು.
ಇವಾಗ ತುಪ್ಪನೂ ಹಾಕ್ಬಿಡೋಣ. ತುಪ್ಪ ಹಾಕ್ತಾ ಹಾಕ್ತಾ ಮೈಸೂರು ಪಾಕಿಗೆ ಮಾಡ್ತೀವಲ್ಲ, ಹಾಂ ಹಾಂ ಸೊ ಸ್ವಲ್ಪ ಅದು ಬಿಡ್ಕೊತ ಬಿಡ್ಕೊತ ಬಂದಂಗೆ ತುಪ್ಪನ ಹಿಂಗೆ ಹಾಕೋತಾ ಹೋಗೋಣ.
ಹ್ಮ್ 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 ಹಾ, ಕಲಿಸ್ತಾ ಅದು ಬಿಟ್ಕೊಂತ ಬರ್ಬೇಕು. ಹ್ಮ್ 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 ಓಕೆ, ಒಂದು ಮೂರು ಸ್ಪೂನ್ ಹಾಕಿದ್ರೆ ಸಾಕಾ? ಮತ್ತೆ ನೋಡ್ಕೊಂಡು ಈಗ ಫಸ್ಟಿಗೆ ಸ್ವಲ್ಪ ಹಾಕಿ.
ಸದ್ಯ ಇಲ್ಲ, ಇನ್ನೊಂದು ಸ್ವಲ್ಪ ಹಾಕೋಣ ಹಾಕೋಣ. ಹ್ಞೂ, ಅದು ಹೆತ್ಕೊಂಡ್ಬಿಟ್ಟು ಹಲ್ವಾ.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಇದು ಬರುತ್ತೆ, ಶೈನಿಂಗ್ ಬರುತ್ತೆ ತುಪ್ಪ ಹಾಕಿದರೆ.
ಹ್ಮ್ ಆ ಫಸ್ಟ್ ನೋಡೋದಕ್ಕೂ ಚೆನ್ನಾಗಿರ್ಬೇಕಲ್ವಾ?
ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಹೆಲ್ದಿನೂ ಹೌದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಆಮೇಲೆ ಹೆತ್ಕೊಂಡ್ಮ್ಯಾಗ ಹಲ್ವಾ ಥರ ಕೊರಿಬೋದು ಈ ಥರ.
ಹ್ಮ್ ಓಕೆ, ಸರಿ, ಅದನ್ನೆಲ್ಲ ಕಲಿಸ್ಕೊಳ್ಳಿ. ಈಗ ಅದು ಹೀಗೆ ಕಲಿಸ್ತಾ ಇರ್ಬೇಕಾ ಚೆನ್ನಾಗಿ?
ಹಾಂ, ಕೈಯಾಡ್ತಾ ಇರಬೇಕು.
ಓಕೆ, ಸ್ವಲ್ಪ ಮಧ್ಯದಲ್ಲಿ ಇಟ್ಬಿಡಿ.
ಸ್ವಲ್ಪ ತುಪ್ಪ ಹಾಕಿಬಿಟ್ಟು, ಹಾಂ ಆಯ್ತು, ಹಾಂ ಹಾಕಿದ್ದೀನಿ ತುಪ್ಪ.
ಹ್ಮ್, ತುಪ್ಪ ಹಾಕಿದ್ದೀರಾ. ಸೊ ಅದು ಹಲ್ವಾ ಅಂದ್ರೆ ಯೂಶಲಿ ಅದನ್ನ ಕಲ್ ಮಿಕ್ಸ್ ಆಗಬೇಕು.
ಎಲ್ಲ ಮಿಕ್ಸ್ ಆಗಲಿ ಮಿಕ್ಸ್ ಆಗಲಿ ಸಕ್ಕರೆ, ತುಪ್ಪ, ಇದೆಲ್ಲ ಖರ್ಜೂರ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಕೈಯಾಡ್ತಾ ಇರೋಣ.
ಹ್ಮ್ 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 ಓಕೆ ಓಕೆ.
ಆಮೇಲೆ ಅದು ತಳ ಬಿಡುತ್ತೆ.
ಹ್ಮ್ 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 ತಳ ಬಿಟ್ಕೊಂಡು ಬರುತ್ತೆ.
ಸಕ್ಕರೆ ಪಾಕ ಬಂದಮೇಲೆ ತಳಕ್ಕೆ ಅಂಟುಕೊಳ್ಳುವಲ್ಲ. ಹಾಂ ಹಾಂ ಹೌದು ಹೌದೌದು ಹೌದೌದು, ಬೇಗ ಆಗ್ಬಿಡುತ್ತೆ.
ಈಗೆಲ್ಲ ನಾನ್ ಸ್ಟಿಕ್ ಇರೋದ್ರಿಂದ ಸ್ವಲ್ಪ ಈಸಿನೇ ಮಾಡೋದಲ್ವಾ? ಹ್ಮ್, ಸರಿ. ಸೊ ನೀವೆಲ್ಲ ಅವಾಗ ಮಾತಾಡುವಾಗ ಹೇಳ್ತಾ ಇದ್ರಿ ಬಹಳಷ್ಟು ಏನದು ಹೆಣ್ಮಕ್ಳು ಬರ್ತಾರೆ, ಕಾರ್ಯಚಟುವಟಿಕೆ ಇದೆ, ಹಾಗೆ ವಚನಗಳೆಲ್ಲ ಹೇಳ್ತೀರಾ ಅಲ್ವಾ?
ಹೌದೌದು ಹೌದು. ವಚನ ಒಂದೇ ಅಲ್ಲ, ಜಾನಪದ ಗೀತೆಗಳು ಒಟ್ಟು ಒಂದು ಸಮಾಜಕ್ಕೆ ಒಂದು ನೀತಿ ಇರಬೇಕು ಅದು.
ಹಾ, ಬೇರೆ ಬೇರೆ ಹಾಡುಗಳನ್ನು. ಹ್ಮ್ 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 ಓಕೆ ಓಕೆ.
ಆಮೇಲೆ ಸಂಸಾರದಲ್ಲಿ ಕೂಡ ಎಷ್ಟು ಎಚ್ಚರಿಕೆಯಿಂದ ಜಾಗೃತಿಯಾಗಿ ದೊಡ್ಡವರ ಒಂದು ಹಿತನುಡಿ, ಬುದ್ಧಿಮಾತು ನೀವು ಕೇಳಿದ ತಕ್ಷಣ ನೆನಪಾಯ್ತು.
ಹ್ಮ್ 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 ಓಕೆ. ಹ್ಮ್ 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 ಬಿಟ್ಟು ಹೋಗೋದು ಅಂತ.
ಈಗ ಮಗಳು ಗಂಡನ ಮನೆಗೆ ಹೋಗ್ತಾ ಇರ್ತಾಳೆ ಫಸ್ಟಿಗೆ, ಹೆಂಗಪ್ಪ ತಂದೆ ತಾಯಿನೆಲ್ಲ ಬಿಟ್ಟು ಹೋಗೋದು, ತಾಯಿಗೂ ಕೂಡ ಮಗಳನ್ನ ಇಷ್ಟು ವರ್ಷ ಜೋಪಾನ ಮಾಡಿದ್ದೀನಿ, ಹೆಂಗೆ ಕಳಿಸೋದು, ಈ ಥರ ಭಾವನೆಗಳಿರ್ತಾವಲ್ಲ.
ಹ್ಮ್ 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 ಹ್ಮ್
ಅಂದರೆ ಈಗಿನ ಕಾಲದಲ್ಲಿ ಅಷ್ಟೊಂದು ಜಾನಪದ ಸೊಗಡು ಕಡಿಮೆ ಆಗಿದೆ, ಸ್ವಾರ್ಥ ಹೆಚ್ಚಾಗಿದೆ.
ಹ್ಮ್ ಹ್ಮ್ ಸೊಗಡು ಕಡಿಮೆ ಇದೆ. ಹೌದು ಹೌದು
ಮಗಳು ಸುಖವಾಗಿರ್ಬೇಕು ಅಂದ್ರೆ ಸುಖ ಎದರಲ್ಲಿದೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ.
ಹೌದು ಹೌದು.
ಅದಕ್ಕೆ ಆವಾಗ ಹಿಂದಿನ ಒಂದು ಕಾಲದ ಜಾನಪದ ಇದರಲ್ಲಿ ಯಾವ ರೀತಿ, ಹೌದಾ ಹೇಳ್ತೀನಿ.
ಹ್ಮ್ ಹ್ಮ್ ಇದೆಯಾ? ಒಂದು ಹೇಳಿ ಹಾಗಾದ್ರೆ ನಮಗೋಸ್ಕರ ಹೇಳಿ ಅಮ್ಮ. ಹ್ಮ್ ಹ್ಮ್
ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ, ಹೋಗಿ ಬಾರೆ ಸಾಗಿ ಬಾರೆ ನಾಗವೇಣಿ, ಹಾಗೆ ದಾಗೆ ಮಗಳೇ ಹಾಗೆ ಸಾವಿತ್ರಾಗೆ, ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ. ಸ್ವಲ್ಪ ಇದು ಆಫ್ ಮಾಡಿಬಿಡ್ತೀನಿ ಸತ್ಯವರೇ, ಮತ್ತೆ ಜಾಸ್ತಿ ಆಗುತ್ತೆ.
ಮಾಡಿಬಿಡಿ ಮಾಡಿಬಿಡಿ ಮಾಡಿ. ಹ್ಮ್ ಹ್ಮ್ ಸರಿ.
ಸ್ವಲ್ಪ ಇದು ಇದು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹಾ, ಹೇಳಿ ಹೇಳಿ ಹೇಳಿ.
ಈಗ ಹಾಡು ಮುಂದುವರಿಸ್ತೀನಿ. ಪತಿಯ ಸೇವೆ ಮಾಡು ಮಗಳೇ ಪತಿವ್ರತೆಯಾಗಮ್ಮ, ಮಗನ ತಾಯಿ ಆಗಲೇ ಬೇಗ, ಮಗನ ತಾಯಿ ಆಗಲೇ ಬೇಗ, ಮಗಳ ತಾಯ ಗಮ್ಮ. ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ. ಹತ್ತು ಹಸುಳೆಗಳಲ್ಲಿ ನೀನು ಮುದ್ದು ಮಗಳಮ್ಮ, ಹತ್ತು ಹಸುಳೆಗಳಲ್ಲಿ ನೀನು ಮುದ್ದು ಮಗಳಮ್ಮ. ಉಂಡತಾನ ಉಂಡಗಳಿಗೆ ಕಂಡರೆ ಕಳವಳಿಗೆ, ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ. ಮುತ್ತಿಕ್ಕುವೆನು ಬಾರಲು ತಮ್ಮ ಮುದ್ದಿಕ್ಕುವೆ ತಂಗಿ, ಮುದ್ದಿಕ್ಕುವೆನು ಬಾರಲು ತಮ್ಮ ಮುದ್ದಿಕ್ಕುವೆ ತಂಗಿ. ಕರೆಯ ಬರುವೆ ಕರೆಯ ಬರುವೆ ಕರೆಯ ಬರುವೆ ಕರೆಯ ಬರುವೆ, ಕಳವಳಿಸದಿರು ತರುಳೆ. ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ. ಉಂಡತಾನ ಉಂಡಗಳಿಗೆ ಕಂಡರೆ ಕಳವಳಿಪೇ, ಅಗಲಲಾರೆ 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 ಎನ್ನ ಕರುಳ ಕುಡಿಯೇ. ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ. ಶಿವಬಸವೇಶ ನೆನ್ನು ನೆನೆದು ಹತ್ತು ರಥವನ್ನು, ಶಿವಬಸವೇಶ ನನ್ನು ನೆನೆದು ಹತ್ತು ರಥವನ್ನು, ಕರೆಯ ಬರುವೆ ಕರೆಯ ಬರುವೆ ಅಳದಿರಲಿ ಕರುಳೇ, ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ.
ಬಹಳ ಸೊಗಸಾಗಿ ಹೇಳಿದ್ದೀರಾ, ಬಹಳ ಅರ್ಥ ಇದೆ. ಆ ಮಗಳಿಗೆ ಯಾವ ರೀತಿ ಒಂದು ಕಾಳಜಿ ಇದೆ ಅನ್ನೋದು, ಪ್ರೀತಿ, ಕಾಳಜಿ, ವಾತ್ಸಲ್ಯನ ಬಹಳ ಅರ್ಥ.
ಇಲ್ಲ, ಇನ್ನೂ ತುಂಬ ದೊಡ್ಡ ದೊಡ್ಡದಿದೆ ಇದು ಹಾಡೆಲ್ಲ. ತುಂಬ ಬುದ್ಧಿ ಹೇಳಿ ಕಳಿಸ್ತಾರೆ, ಮಗಳ ತಾಯಾಗು, ಗಂಡನನ್ನು ಜೋಪಾನ ಮಾಡಿ ಪತಿವ್ರತೆ ಆಗು, ಎಲ್ಲರಿಗೂ ನೀನು ಮುದ್ದು ಬರುವಂತೆ ಬಾಳು ಅಂತ ತಾಯಿ ಹೇಳಿ ಕಳಿಸ್ತಾಳೆ.
ತುಂಬಾ ಚೆನ್ನಾಗಿದೆ ನಿಜಗ್ಲು. ಹ್ಮ್ ಬಹಳ ಅರ್ಥದಿಂದ ಕೂಡಿರೋದು, ಬಹಳ ರಾಗವಾಗಿ ಸುಮಧುರವಾಗಿ ಹೇಳಿದ್ದೀರಾ.
ಹಾಂ ಹಾಂ
ಈಗೇನ್ ಮಾಡೋದು ಇವಾಗ ಇದಕ್ಕೆ?
ಇದು ಇವಾಗ ಒಂದು ಹದಕ್ಕೆ ಬಂದಿದೆ, ಹೌದಾ?
ಓಕೆ, ಇನ್ನು ಓಕೆ
ಹಲ್ವಾ ಥರ ಪಾತ್ರೆನೂ ಬಿಡ್ತಾ ಇದೆ. ಇದಕ್ಕೀಗ ನಾವು ತುಪ್ಪದ ಸ್ವಲ್ಪ ಒಗ್ಗರಣೆ ಹಾಕಿಬಿಡೋಣ.
ಓಕೆ ಗೋಡಂಬಿ ದ್ರಾಕ್ಷಿನ ಹುರಿದು ಹಾಕುವಂಥದ್ದಲ್ವಾ?
ಒಗ್ಗರಣೆ ಅಂದರೆ ದ್ರಾಕ್ಷಿದು ಹುರಿದು ಹಾಕುವಂಥದ್ದು ಮಾಡೋಣ.
ಹ್ಮ್
ಈಗ ಹಾಕ್ಬಿಡ್ಲಾ?
ತಗೊಳ್ಳಿ. ಹಾ, ಒಲೆ ಹಚ್ಕೊಂಡು ಇಟ್ಬಿಡಿ.
ಹಚ್ಕೊಂಡು ಇಟ್ಬಿಡ್ತೀನಿ.
ಹ್ಮ್
ಇದನ್ನು ತುಂಬ ಬುದ್ಧಿಮಾತಿದೆ ಸತ್ಯವರೇ.
ಇನ್ನೂ ಸಮಭಾವದಿಂದ.
ಸಮಯದ ಅಭಾವದಿಂದ ನಾನು ಸ್ವಲ್ಪ ಹಂಗೆ ನೆನಪಿಗೆ ಬಂತು ಹೇಳಿದೆ.
ಹ್ಮ್ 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 ಓಕೆ, ಇಲ್ಲ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನೀವು ಹೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಈ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಹಾಂ, ಹೌದು, ಸಂಸ್ಕಾರ ಇಲ್ಲ, ಸಂಸ್ವಾರ್ಥ ಇದೆ.
ನಮ್ಮ ಈ ಏನದು ಯಂಗ್ ಜನ್ರೇಷನ್ ಅಂತ ಹೇಳ್ತೀವಲ್ಲ, ಸ್ವಲ್ಪ ಕಡಿಮೆ ಆಗಿದೆ.
ಹೌದು,
ಏನೋ ಆದ್ರೂ ಕೆಲವ್ರಿಗೆ ಇದೆ, ಬಟ್ ಎಲ್ಲೋ ಸ್ವಲ್ಪ ಕೊರಗು ಇದೆ ಅಲ್ವಾ?
ಇದೆ.
ಬಟ್ ನಿಮ್ಮಂಥವ್ರು ಈ ತರ ಒಂದು ಏನದು ಸಮಾಜ ಕಾರ್ಯ ಮುಖಾಂತರ ಅಟ್ಲೀಸ್ಟ್ ಜನರಿಗೆ ತಲುಪಿಸ್ಬೇಕು ಈ ತರ ಎಲ್ಲ ಒಳ್ಳೆ ಕಾರ್ಯದ ಮುಖಾಂತರ.
ಹಾಂ, ಅಂತೀವಿ. ಒಬ್ಬೊಬ್ಬರೇ ಮಕ್ಳು ಇರ್ತಾರ, ಪ್ರೀತಿಯಿಂದ ಬೆಳೆಸ್ಬಿಟ್ಟಿರ್ತಾರ.
ಹ್ಮ್
ಮಗಳು ಸುಖವಾಗಿರ್ಬೇಕು ಅಂದರೆ ಯಾರೂ ಇರಬಾರ್ದು, ಗಂಡ ಹೆಂಡತಿ ಇಬ್ಬರೇ ಇರಬೇಕು, ಹೀಗೆ ಭಾವನೆಗಳು ಈ ಥರ ಅವ್ರಿಗೆ.
ಹ್ಮ್ ಹ್ಮ್ ಆ ಥರ ಎಲ್ಲ ಬರುತ್ತೆ. ಹ್ಮ್ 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 ಭಾವನೆ ಚೇಂಜ್ ಆಗಿದೆ, ಕಾಲಕ್ಕೆ ತಕ್ಕಂತೆ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ.
ಆದರೂ ಬೇಕು ಹಳೆ ಚಿಗುರು, ಹಳೆ ಬೇರು ಹೊಸ ಚಿಗುರು ಅನ್ನಂಗೆ ನಮ್ಮ ಸಂಸ್ಕಾರ, ಭಾರತೀಯ ಸಂಸ್ಕಾರನೇ.
ಬೇಕು. ಹ್ಮ್ ಬೇಕು ಬೇಕು, ಹೌದೌದು ಅಂದಂಗೆ.
ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಡ್ತೀನಿ ಅದಕ್ಕೆ, ಹಲ್ವಾಕ್ಕೆ ಹಾಕ್ತೀನಿ, ಹಲ್ವಾಕ್ಕೆ ಹಾಕಿರ್ತೀನಿ.
ಹ್ಮ್ ಹ್ಮ್ ಅದಕ್ಕೆ ಹಾಕ್ತೀರಾ ಹಲ್ವಾಕ್ಕೆ? ಓಕೆ ಓಕೆ.
ಹೀಗಿದೆ ಒಗ್ಗರಣೆ ಜೊತೆಗೆ ಅದು ಕೂಡ ಮಿಕ್ಸ್ ಆಗುತ್ತೆ.
ಹ್ಮ್ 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 ಓಕೆ, ಇದಾಗ್ತಿದ್ದಂಗೆ ದ್ರಾಕ್ಷಿ ಹಾಕೋದಲ್ಲ?
ದ್ರಾಕ್ಷಿ ಹಾಕಿಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ದ್ರಾಕ್ಷಿ ಬೇಗ ಕೆಂಪಾಗಿಬಿಡುತ್ತೆ,
ಹ್ಮ್ ಹ್ಮ್ ಹೌದೌದು, ಅದಕ್ಕೆ ಬೇಗ ಲಾಸ್ಟಿಗೆ ಹಾಕಿ ಆಫ್ ಮಾಡಿಬಿಡ್ಬೇಕದು.
ಅದಕ್ಕೆ ಹಾಂ ಲಾಸ್ಟಕ್ಕೆ ಹಾಕಿಬಿಡೋಣ.
ಹ್ಮ್ ಈ ಹಲ್ವಾ ಮಾಡಿದ್ರೆ ಸಾಧಾರಣ ಎಷ್ಟು ದಿನ ಇಟ್ಕೊಂಡು ತಿನ್ಬೋದು?
ಇವಾಗಂತೂ ಫ್ರಿಜ್ ಅಂತೂ ಇರುತ್ತಾ, ಎಂಟು ದಿನ ಬೇಕಾದರೂ ಇರ್ಬೋದು ಫ್ರಿಜ್ಜಲ್ಲಿ.
ಹ್ಮ್ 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 ಒಂದ್ ಎಂಟು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡು ಮೂರು ದಿನ ತೊಂದರೆ ಇಲ್ಲ.
ಹೊರಗಡೆ ಅಂದರೆ ಎರಡು ಮೂರು ದಿನ ಅಂತೂ ಇರುತ್ತೆ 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 ಎರಡು ಮೂರು ದಿನ
ಹ್ಮ್ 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 ಹೌದು, ಯಾಕಂದ್ರೆ ಒಂದ್ಸತಿ ಯಾವ್ದೋ ಭಾನುವಾರ ಮಾಡ್ಕೊಂಡ್ರೆ ಮರುದಿನ ಒಂದು ಸಾಯಂಕಾಲ ತಿಂತಾ ಇರ್ಬೋದು ಅಲ್ವಾ?
ಮಾಡಿಕೊಂಡ್ರೆ ಬುಧವಾರ ಗುರುವಾರ
ಯಾಕಂದ್ರೆ ಭಾನುವಾರ ಒಂದು ಹೆಚ್ಚಿನವ್ರಿಗೆ ಒಂದು ಟೈಮ್ ಇರೋದು ತಿಂಡಿ ಮಾಡೋದು, ಮನೇಲಿ ಏನೋ ಒಂದು ವಿಶೇಷ ಅಡುಗೆ ಮಾಡೋದು, ಅವಾಗ ಇಂಥದ್ದು ಮಾಡ್ಕೊಂಡ್ರೆ.
ಆಯ್ತು. ಹಾಂ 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 ಹೌದು, ಮಾಡ್ಕೊ. ಇಲ್ಲೇ ಹಾಕಿಬಿಡೋಣ ಹಲ್ವಕ್ಕೆ.
ಹ್ಮ್ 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 ಆಯ್ತಲ್ಲ.
ಏನೋ ಒಂಥರ ಮಜಾ, ತುಂಬ ಚೆನ್ನಾಗಿರುತ್ತೆ.
ಅಲ್ಲ, ನೋಡೋದಕ್ಕೆ ಚೆನ್ನಾಗಿದೆ. ಏನದು ಗೋಡಂಬಿ ದ್ರಾಕ್ಷಿ ಹಾಕಿ ಒಂದು ಹಲ್ವಾದ ರೂಪ.
ಹ್ಞೂ ಹ್ಞೂ ಎಲ್ಲ ಹಾಂ ಎಷ್ಟು ಹೆಲ್ದಿಯಾಗಿರುತ್ತೆ ನೋಡಿ, ಎಲ್ಲದೂ ಹೆಲ್ದಿ ಫುಡ್ ಇದರಲ್ಲಿ.
ಹ್ಮ್, ಹೆಲ್ದಿ ಫುಡ್, ರುಚಿನೂ ಚೆನ್ನಾಗಿದೆ ಅಂತ ಈಗಲೇ ಹೇಳ್ತಾ ಇದೆ, ನೋಡಿದಾಗ್ಲೇ ಅನ್ನಿಸ್ತಾ ಇದೆ.
ಹಾಂ ಅದೇ ಅದೇ ಅದೇ
ಅದು ತುಂಬಾ ಹಾಕಿದ್ದೀರಾ ಡ್ರೈ ಫ್ರೂಟ್ಸ್ ಎಲ್ಲ. ಹ್ಮ್ ಹ್ಮ್ ಹೌದೌದು, ಚೆನ್ನಾಗಿರುತ್ತೆ.
ಇರಲಿ, ಅದು ಮಕ್ಕಳೆಲ್ಲ ತಿನ್ನೋದಲ್ವ, ಚೆನ್ನಾಗಿರುತ್ತೆ ಅಂತ.
ಡ್ರೈ ಫ್ರೂಟ್ಸ್ ಬಾಯ್ ಬಾಯ್ಗೆ ಸಿಕ್ಕಿದ್ರೆ ಅದು ಒಂಥರ ರುಚಿನೇ ಬೇರೆ.
ಹಾಂ, ಅದೊಂಥರ ರುಚಿನೇ ಬೇರೆ ಇರುತ್ತೆ ಅದರಲ್ಲಿ.
ಸೊ ಆಗಿದೆ, ರೆಡಿ ಆಗಿದೆ ಅಲ್ವಾ?
ಹಾಂ, ರೆಡಿಯಾಗಿದೆ ನೋಡಿ.
ಹ್ಮ್ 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 ಸೌಟ್ ಬೇಕಾ? ಅದರಲ್ಲೇ ಹಾಕ್ತೀರಾ?
ಹಾಂ, ಇಲ್ಲ ಇದರಲ್ಲಿ ಇಲ್ಲ, ಒಂದು ಬೌಲ್ ಕೊಟ್ಟರೆ ಚೆನ್ನಾಗಲ್ಲ ನಿಮಗೆ.
ಒಂದು ಸ ಸ್ಪೂನ್ ಕೊಡ್ಲಾ? ಹಾಂ, ಹಾಕೋದು.
ಹಾಂ, ಹಾಕೋದೆ. ಇದು ಬೇಗ ಬಿಗಿಯಲ್ಲ, ತಟ್ಟೆಲಿ ಹಾಕಿ ತಟ್ಟಕ್ಕೆ ಹಲ್ವಾ ಥರ ಆ ಥರ ಆಗಲ್ಲ, ಅದು ಸುಮ್ಮನೆ ಒಂದು ಬೌಲಲ್ಲಿ ಹಾಕಿ ಇಟ್ಕೋಬೋದು.
ಹಾಂ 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 ಅಲ್ಲ, ಇದೊಂಥರ ಈ ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ತೀವಲ್ಲ, ಆ ಥರ ಆಗತ್ತಲ್ವ?
ಹಾಂ ಹಾಂ, ಆ ಥರ ಆಗುತ್ತೆ ಅಷ್ಟೇ.
ಹ್ಮ್, ಅದೇ ಅದೇ.
ಇವಾಗ ಬಿಸಿ ಬಿಸಿಯಾದ ಖರ್ಜೂರದ ಹಲ್ವಾ ರೆಡಿಯಾಗಿದೆ.
ಹ್ಮ್ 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 ಬೌಲ್ ತಗೊಂಬನ್ನಿ.
ಹಾಂ, ಹಾಕಿಬಿಡ್ಲಾ?
ಹ್ಮ್ ಆಲ್ರೆಡಿ ತುಪ್ಪದ್ದು ಪರಿಮಳ, ಗೋಡಂಬಿ ದ್ರಾಕ್ಷಿದು ಪರಿಮಳ, ಖರ್ಜೂರದ್ದು ಒಂದು ಆ ಬೇಯಿಸಿದಾಗ ಒಳ್ಳೆ ಪರಿಮಳ ಇದೆ, ಅದಕ್ಕೂ ಒಂದು ಆ ಥರ ಏನೋ ಬರ್ತಾ ಇದೆ.
ಹ್ಞೂ ಹಾಂ, ಹೌದೌದು ಹೌದೌದು ಹೌದು.
ಮನೆಯಲ್ಲಿ ಸಿಹಿಯ ವಾತಾವರಣ ಅಂತೀವಲ್ಲ, ಆ ಥರನೇ ಆಗ್ಬಿಟ್ಟಿದೆ.
ಹಾಂ ಹಾಂ, ಒಂದು ಸ್ವಲ್ಪ ಅದು ಗೋಡಂಬಿ ಇಟ್ಟಿದ್ದೀನಿ ನೋಡ್ಕೊಡಿ. ಹ್ಞೂ, ಮೇಲೆ ಸುಮ್ಮನೆ ಹಂಗೆ ಶೋಕೆ ಇಡೋಣ.
ಹ್ಮ್ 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 ಓಕೆ ಓಕೆ. ನೋಡಿದ ತಕ್ಷಣ ತಿಂದೇ ಬಿಡಬೇಕು ಅನ್ನಿಸ್ಬೇಕು, ಆ ಥರ ಮಾಡ್ತಾ ಇದ್ದೀರಾ. ಆಯ್ತು, ಸಾಕು ಬಿಡಿ.
ದ್ರಾಕ್ಷಿ ಇದೆನಾ? ಏ ಒಂದು ಕೊಡಿ, ನಮ್ಗೆ ಚೆನ್ನ ಚೆಂದ ಕಾಣ್ಬೇಕಲ್ಲ ನಮಗೆ.
ಚೆನ್ನಾಗಿ ಕಾಣಬೇಕು, ರುಚಿ ಇದ್ರೆ ಆಯ್ತು, ತಿಂದ್ಬಿಡ್ತೀವಿ, ಪರವಾಗಿಲ್ಲ.
ಒಂದು ಎರಡೇ ಇಟ್ಟು ಆಯ್ತು. ಅದು ಅದರೊಳಗೆ ಬೆರ್ತ್ಬಿಟ್ಟಿದೆಯಲ್ಲ, ಕಾಣಲ್ಲ ಅಂತ ಮೇಲೆ ಇಟ್ಟಿದ್ದೀನಿ.
ಹ್ಮ್, ಓಕೆ, ಮೇಲೆ ಇಡೋದು.
ಒಂದು ಸ್ವಲ್ಪ ವಿಭೂತಿ ಕೊಡ್ತೀರಾ, ಪ್ರಸಾದ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಈ ಪದಾರ್ಥ ಪ್ರಸಾದ ಆಗಬೇಕಪ್ಪ ಅಂದರೆ ಪರಮಾತ್ಮನ ಒಂದು ನೆನಹು ಕರುಣೆ, ಇದೆಲ್ಲದೂ ಕೊಟ್ಟಂತನು ಭಗವಂತನೇ ಅಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಶಕ್ತಿ
ಇಷ್ಟೆಲ್ಲ ಬುದ್ಧಿ ಕೊಟ್ಟವನು, ಮಾಡುವಂಥ ಶಕ್ತಿ ಕೊಟ್ಟವನು, ಇಷ್ಟೆಲ್ಲ ಬೆಳೆಗಳನ್ನು ಕೊಟ್ಟವನು, ಶಕ್ತಿ ಆ ಬೆಳೆಯುವ ಶಕ್ತಿ ಭೂಮಿಯಲ್ಲಿ ಇಟ್ಟಿರೋದು, ಆ ಸ್ಮರಣೆಯೊಂದಿಗೆ ಅದು ಪ್ರಸಾದ ರೂಪವಾಗಿ ಭಗವಂತನೇ ಇದೆಲ್ಲ ನಿಂದು ಪ್ರಸಾದನಪ್ಪ.
ಪ್ರಸಾದ ರೂಪ ಆಗತ್ತೆ. ಹ್ಮ್
ಮತ್ತು ಇದನ್ನು ಸವಿಯೋಕ್ಕೆ ನಾಲ್ಗೆ ಕೊಟ್ಟನು ಅವನೇ, ಕಣ್ಣು ಕೊಟ್ಟನು ಅವನೇ, ಆ ಅರಿವು ಇರಬೇಕು ಅಂತ ಒಂದೇನೋ ಬಸವ ತತ್ವದಲ್ಲಿ ತುಂಬ ಇದು ಇದೆ.
ಅಲ್ವಾ? ಹ್ಮ್ ನಿಜವಾಗ್ಲು ಅದು ನಮ್ಮ ಇರಬೇಕು ಅದು. ಹ್ಮ್ ಹ್ಮ್ ಹ್ಮ್
ಪೌಷ್ಟಿಕವಾದಂತಹ ಖರ್ಜೂರದ ಹಲ್ವಾ, ನಮ್ಮ ನಾಡಿನ ಖರ್ಜೂರದ ಹಲ್ವಾ ರೆಡಿಯಾಗಿದೆ. ಸತ್ಯಶ್ರೀ ಅವರೇ, ನೋಡಿಬಿಟ್ಟು ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ, ನೋಡ್ಬಿಟ್ಟೆ. ನೀವು ಇನ್ನೂದು ಹೇಳೋದೇ ಬೇಡ, ತಿನ್ನೋಣ ಅಂತ ನಾನು ಹೇಳ್ದಂಗೆ ಅದೇ ಕರೀತಾ ಇದೆ, ತಿನ್ಬಿಡು ಬೇಗ ಅಂತ.
ಆಯ್ತಾಯ್ತು, ನೀವು ಸಂತೋಷವಾಗಿ ನೀವು ತಿಂದರೆ ನಮ್ಗೆ ಅದೇ ಖುಷಿ.
ಅಷ್ಟೊಂದು ಅಟ್ರಾಕ್ಟಿವ್ ಆಗಿದೆ. ಹ್ಮ್ ಹ್ಮ್ ಓಕೆ, ನೋಡೋಣ. ಅದ್ಭುತವಾಗಿದೆ. ಏನದು ಒಳ್ಳೆ, ಅದು ನಾನು ಆಗ ಹೇಳ್ದಂಗೆ ಪರಿಮಳದ ಜೊತೆಗೆ ರುಚಿ ಹದವಾಗಿದೆ, ಸಿಹಿ.
ಸ್ವಾದ ಇದೆಲ್ಲ
ಮಕ್ಕಳಿಗೆ, ದೊಡ್ಡವ್ರು ಯಾ ಎಲ್ರಿಗೂ ಹೇಳಿ ಮಾಡಿಸಿದ್ದು. ಆರೋಗ್ಯಕ್ಕೆ ನೀವು ಹೇಳಿದಾಗೆ ಪೌಷ್ಟಿಕತೆ ಇದೆ, ಆರೋಗ್ಯ ಇದೆ, ರುಚಿನೂ ಇದೆ.
ಹಾಂ ಹಾಂ. ಆಮೇಲೆ ಜಾಸ್ತಿ ಜಾಸ್ತಿ ಶ್ರಮ ಇಲ್ಲ ಇದರಲ್ಲಿ, ಹಾಂ, ಬೇಗ ಆಗುತ್ತೆ.
ನಿಜವಾಗ್ಲು ಅದು ಒಂದು ಹೇಳಬೇಕು ಅನ್ಕೊಂಡೆ, ನೀವೇ ಹೇಳಿದ್ರಿ. ಹ್ಮ್ ಶ್ರಮ ಇಲ್ಲದೆ ಇಷ್ಟೊಂದು ರುಚಿಯಾಗಿರುವಂತ ಒಂದು ಹಲ್ವಾ.
ಹಾಂ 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 ಇಷ್ಟೊಂದು ಪೌಷ್ಟಿಕವಾದ ಒಂದು ಆಹಾರ ರೆಡಿ. ಎರಡು ಮೂರು ದಿನ ಇರುತ್ತೆ, ಅದೊಂದು ಖುಷಿ.
ಹ್ಮ್ ನಿಜವಾಗ್ಲು ಒಂದು ಒಳ್ಳೆಯ ಅಡುಗೆಯನ್ನ ಇವತ್ತು
ಗೆಸ್ಟ್ ಬಂದಾಗ ಬೇಗ ಸ್ವಲ್ಪ ಹಾಕಿಕೊಟ್ಬಿಟ್ರೆ ಖುಷಿಯಾಗಿ ತೊಗೊಂಡು ನೆನೆಸ್ಕೊಂಡು ಮತ್ತೊಂದು ಸಲ ನಿಮ್ಮ ಮನೆಗೆ ಓಡಿ ಬರ್ತಾರೆ.
ಖುಷಿಯಾಗಿ ನಿಜವಾಗ್ಲೂ ಮರ್ಯಾದೆ ಇಲ್ಲ.
ಹ್ಞೂ, ಆಯ್ತಾಯ್ತು, ಮಾಡಿ ಮಾಡಿ.
ಖಂಡಿತ ನಾನು ಕೂಡ ಇದನ್ನ ಮನೇಲಿ ಮಾಡೇ ಮಾಡ್ತೀನಿ. ಇವತ್ತು ಖಾನಾವಳಿಗೆ ಬಂದು ಒಂದು ಒಳ್ಳೆಯ ಪೌಷ್ಟಿಕತೆ ಉಳ್ಳ ಒಂದು ಹಲ್ವಾವನ್ನ, ಖರ್ಜೂರದ ಹಲ್ವಾವನ್ನ ಮಾಡಿ ತೋರಿಸಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು. ನಮ್ಮ ಈ ಬಸವ ಚಾನಲ್ನಿಂದ ಇಂತಹ ಒಂದು ಅವಕಾಶಗಳನ್ನು ಕೊಟ್ಟು ಇಡೀ ಜಗತ್ತಿಗೆ ಇಂಥವೆಲ್ಲ ವಿಚಾರಗಳನ್ನು ತಿಳಿಯುವಂಥ ಮಾಡುವಂತಹ ಈ ಮೀಡಿಯಾ ಇದೆಯಲ್ಲ, ನಿಜವಾಗ್ಲೂ ಬಹಳ ತುಂಬ ಅಭಿಮಾನ ಅನಿಸುತ್ತದೆ. ನಿಮ್ಮ ಬಸವ ವಾಹಿನಿಗೂ ಕೂಡ, ನಮ್ಮ ಈ ಎಲ್ಲ ತಂಡದಲ್ಲಿ ಸಹಕರಿಸುವಂಥ ನೀವೆಲ್ಲ ಸಹೋದರ ಸಹೋದರಿಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಶರಣು ಶರಣ.
ಶರಣು ಶರಣಾರ್ಥಿ. ವೀಕ್ಷಕರೇ, ಖರ್ಜೂರದ ಹಲ್ವಾನ್ನ ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ. Kharjurada halva ಮಾಡಲು ಬೇಕಾಗುವ ಪದಾರ್ಥಗಳು: ಖರ್ಜೂರ ಇನ್ನೂರೈವತ್ತು ಗ್ರಾಂ, ಗೋಡಂಬಿ ಅರ್ಧ ಬೌಲ್, ದ್ರಾಕ್ಷಿ ಅರ್ಧ ಬೌಲ್, ಹಾಲು ಅರ್ಧ ಕಪ್, ಸಕ್ಕರೆ ಒಂದು ಬೌಲ್, ತುಪ್ಪ ಅರ್ಧ ಬೌಲ್, ಏಲಕ್ಕಿ ಪುಡಿ ಸ್ವಲ್ಪ. ಖರ್ಜೂರದ ಹಲ್ವಾ ಮಾಡುವ ವಿಧಾನ: ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಕುಕ್ಕರ್ ಪಾತ್ರೆಯನ್ನು ಇಟ್ಟು ಅದಕ್ಕೆ ಖರ್ಜೂರ, ಹಾಲು ಹಾಕಿಕೊಂಡು ಒಂದು ಕೂಗು ಕೂಗಿಸಿಕೊಳ್ಳಿ. ನಂತರ ಕುಕ್ಕರ್ ಮುಚ್ಚಳವನ್ನು ತೆಗೆದು ಖರ್ಜೂರವನ್ನು ನುಣ್ಣಗೆ ಹಲ್ವಾ ಹದಕ್ಕೆ ಮ್ಯಾಶ್ ಮಾಡಿಕೊಳ್ಳಿ. ನಂತರ ಒಂದು ಬಾಣ್ಲಿಗೆ ಸಕ್ಕರೆ, ಹಾಲು ಹಾಕಿ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲಿಡಿ. ಸಕ್ಕರೆ ಕರಗಿದ ನಂತರ ಬೇಯಿಸಿಕೊಂಡ ಖರ್ಜೂರ ತುಪ್ಪ ಹಾಕಿಕೊಂಡು ಚೆನ್ನಾಗಿ ಬೇಯಿಸಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿಕೊಂಡು ಒಂದು ಪ್ಯಾನ್ ಇಟ್ಟು ಅದಕ್ಕೆ ತುಪ್ಪ ಹಾಕಿಕೊಳ್ಳಿ. ತುಪ್ಪ ಕಾದ ನಂತರ ಗೋಡಂಬಿ ಹುರಿದುಕೊಳ್ಳಿ. ನಂತರ ದ್ರಾಕ್ಷಿ ಹಾಕಿ ಹುರಿದು ಖರ್ಜೂರದ ಬಾಣ್ಲಿಗೆ ಹಾಕಿ ಕಲಸಿದರೆ ಬಿಸಿ ಬಿಸಿಯಾದ ಖರ್ಜೂರದ ಹಲ್ವಾ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಖರ್ಜೂರದ ಹಲ್ವಾವನ್ನು ಹೇಗೆ ಮಾಡಿದ್ರು ಅಂತ. ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.